Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆಯಿಂದ ವ್ಲಾಗ್ ಮಾಡಲಿಲ್ಲ, ಯಾಕಂದರೆ ನಿಮ್ಮೆಲ್ಲರ ಕಮೆಂಟ್ ನೋಡಿ, ಆ್ಯಕ್ಚುಲಿ ಒಂದೊಂದು ಕಮೆಂಟ್ನ ನೋಡುವಾಗ ಗೈಸ್ ಕಣ್ಣಲ್ಲಿ ಕಣ್ಣೀರು ಆಗ್ತಾಯಿದೆ. ಇಷ್ಟೊಂದು ಸಮಾಧಾನ ಮಾಡ್ತಾರಲ್ಲ, ನನ್ನ ಫ್ಯಾಮಿಲಿ ಅಂತ ಹೇಳ್ಕೊಂಡಿದ್ದೀರಾ ನೀವು, ಯಾವತ್ತೂ ನನ್ನ ಫ್ಯಾಮಿಲಿ ಹಾಗೆ ಹಿಂಗೆ ಅಂದ್ಕೊಂಡು ತುಂಬ ಕಮೆಂಟ್ಸ್ಗಳು, ಆಲ್ಮೋಸ್ಟ್ ನಿಯರ್ 500 ಕಮೆಂಟ್ಸ್ ಬಂದಿದೆ. ಆ್ಯಂಡ್ ಇನ್ನೊಂದು ಪಾಸ್ ಆಗಿಬಿಟ್ಟಿತ್ತಲ್ಲ ಕಮೆಂಟ್ ಬಾಕ್ಸು, ಅದಕ್ಕೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಎಷ್ಟೋ ಜನ ಮೆಸೇಜ್ ಮಾಡಿದ್ದೀರಾ, ನೀವು ಅಳೋದ್ಕಿಂತ ಅಣ್ಣ ಅಳೋದು ನೋಡೋಕ್ಕಾಗಲಿಲ್ಲ ಅಂದ್ಕೊಂಡು. ಸೊ ಇರ್ತಾರೆ ಇಂಥ ಜನಗಳು. ಬೆಳೀತಾ ಇದ್ದೀವಿ ಅಂದರೆ ಅವ್ರ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂದಾಗ ಈ ಥರ ಇಲ್ಲ ಸಲ್ಲದ ಮಾತುಗಳನ್ನ ಆಡೋರು ಇದ್ದೇ ಇರ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ, ಜಸ್ಟ್ ಮೂವ್ ಆನ್ ಅಷ್ಟೇ. ಆ್ಯಂಡ್ ಪ್ರಮೋದ್ ಅವ್ರು ಇನ್ನೂ ಬಂದಿಲ್ಲ, ಕಾಲಲ್ಲಿದ್ದಾರೆ, ಕೇಳಿಸ್ಕೊತಾ ಇದ್ದಾರೆ ನಾನು ವ್ಲಾಗ್ ಮಾಡೋದು. ನಾನು ಅವ್ರು ಬಂದಮೇಲೆ ಮಾಡೋಣ ಅಂತಲೇ ಅಂದ್ಕೊಂಡೆ. ಅವ್ರು ಇನ್ನೂ ಒಂದು 20 ಮಿನಿಟ್ಸ್ 15 ಮಿನಿಟ್ಸ್ ಆಗುತ್ತೆ. ಆನ್ the way ಬರ್ತಾ ಏನಾದ್ರು ಪಾರ್ಸಲ್ ತರ್ತೀನಿ ಅಂದರೆ, ಯಾಕಂದರೆ ನಾನು ಅಡುಗೆ ಮಾಡ್ತಾ ಇಲ್ಲ ಅಲ್ಲ ಮನೇಲಿ, ಮಾಡೋಕ್ಕಾಗ್ತಾಯಿಲ್ಲ ನನಗೆ ಫೀವರ್ ಬಂದವಿಂದ. ಆದ್ದರಿಂದ ಅಷ್ಟೇ. ಬೆಳೀತಾ ಇದ್ದೀವಿ ಅನ್ನುವಾಗ ತುಳಿಯೋರು ಸಾವಿರ ಜನ ಇರ್ತಾರೆ. ಆ್ಯಕ್ಚುಲಿ ಗೈಸ್ ನಿಜವಾಗ್ಲೂ ನಾನು ಅಳಬಾರ್ದು, ಸ್ಟ್ರಾಂಗ್ ನಾನು. ನಮ್ಮೇಲೆಲ್ಲ ಹೇಳ್ತಾರೆ, ಯಪ್ಪ ನಿನ್ನಷ್ಟು ಗಟ್ಟಿ ಯಾರೂ ಇಲ್ಲ ಅಂತ. ಅಷ್ಟು ಸ್ಟ್ರಾಂಗ್ ನಾನು ನಮ್ಮ ಮನೇಲಲ್ಲೇ. ಪ್ರಮೋದನೇ ಸಿಕ್ಕಾಪಟ್ಟೆ ಸಾಫ್ಟು ಗೈಸ್. ಏನು ಎಲ್ಲದಕ್ಕೂ ಒಂಥರ ಭಯ ಪಡ್ತಾರೆ, ಯಾರು ಏನಾರು ಅಂದ್ಬಿಟ್ರೆ ಬೇಜಾರು ಮಾಡ್ಕೊಬಿಡ್ತಾರೆ. ಒಂಥರ ಏನೋ ಅವರು ಮನಸ್ಸಲ್ಲಿ ಕೊರಗ್ತಿರೋದು. ಈಗ ನಾನು ಹಾರ್ಟ್ ಬೀಟ್ ಅಂತ ಸೇವ್ ಮಾಡಿದ್ದೀನಿ ಅವ್ರ ನಂಬರ್ನ, ಅದು ಹಾರ್ಟ್ಗೆ ಗೊತ್ತಾಗ್ಬಿಡುತ್ತೆ ನನ್ನ ಈ ಮನಸ್ಸಿಗೆ ಏನೋ ಆಗಿದೆ, ಏನೋ ನಡೀತಾ ಇದೆ ಅನ್ನೋದು. ಅಷ್ಟೇ, ದೇವರಿದ್ದಾನೆ, ಕರ್ಮ ಅನ್ನೋದಿದೆ, ಅನುಭವಿಸ್ತಾ ಇದ್ದಾರೆ. ಆದರೂ ಬುದ್ಧಿ ಇಲ್ಲ, ಏನೂ ಮಾಡೋಕ್ಕಾಗಲ್ಲ, ಇನ್ನೂ ಅನುಭವಿಸ್ತಾರೆ. ನಮ್ಮ ಮಮ್ಮಿಗೆ ಹೇಳಿದೆ ಫುಲ್, ನಮ್ಮ ಮಮ್ಮಿಗೆ ಏನೇನೋ ಶಾಪ ಗೈಸ್. ಹೆಂಗೆ ಅಂದರೆ ಕಪ್ಡಿಗೆ ಹೋಗಿ ಕರ್ಪೂರ ಹಚ್ಚಿನಿಯ ನನ್ನ ಮಗಂಗೆ, ಹಂಗೆ ಹಿಂಗೆ ಏನೇನೋ, ಯಾವಳು ಮಾತಾಡೋಳೆ ಯಾವನು ಮಾತಾಡೋನೆ ಅಂದ್ಕೊಂಡು ಇದು ಮಾಡಲಿಲ್ಲ. ಅದಾದಮೇಲೆ ನಮ್ಮ ಮಾವ ಕಾಲ್ ಮಾಡಿದ್ರು, ಏನಕ್ಕೆ ಅಳ್ತಾ ಇದ್ದೀರಾ, ಏನಕ್ಕೆ ಅಳ್ಬೇಕು ನೀವು, ನಮ್ಮ ಮನೆಗಿರೋದು ನೀನು ಒಬ್ಬಳೇ, ಅವರು ಅಷ್ಟೇ, ಈಗ ನಿನ್ನ ಜೊತೆಗೆ ಅವ್ರು ಇರಬೇಕು, ನೀವಿಬ್ಬರಿಂದನೇ ನಮ್ಮ ಮನೆ, ಯಾಕೆ ಅಳಬೇಕು ಹಂಗೆ ಹಿಂಗೆ ಅಂದ್ಕೊಂಡು ನಮ್ಮ ಮಾಮನು ಅಷ್ಟೊಂದು ಬೈದರು. ಆಲ್ಮೋಸ್ಟ್ ನನ್ನ ವ್ಲಾಗ್ ಕಂಪ್ಲೀಟ್ ನನ್ನ ಫ್ಯಾಮ್ಲಿ ಎಲ್ಲ ನೋಡ್ತಾರೆ. ನನಗೆ ಬೇಕಾದವ್ರು ಮಾತ್ರ ನನ್ನ ಫ್ಯಾಮ್ಲಿ ಅನ್ನೋದು. ಸೊ ಎನಿಮಿಗಳು ಜಾಸ್ತಿ ಆದಷ್ಟು ನಾವಿನ್ನೂ ಖುಷಿ ಪಡಬೇಕಂತೆ, ಇನ್ನೂ ಬೆಳೀತಾ ಇದ್ದೀವಿ ಎತ್ತರಕ್ಕೆ ಅಂತ ಅರ್ಥ ಅಂತೆ. ಸೊ ಹಾಗೆ ಅಂದ್ಕೊಳ್ತೀನಿ ಅಷ್ಟೇ. ಎನಿಮೀಸ್ ಅವರ ಗ್ರೂಪ್ಗೆ ಇನ್ನೊಂದಷ್ಟು ಜನ ಜಾಯಿನ್ ಆಗ್ತಾಯಿದ್ರ, welcome welcome, God bless you, ನಮ್ಮನ್ನ ತುಳಿಯೋಕ್ಕೆ ಗಾಡ್ ಬ್ಲೆಸ್ you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರುಗಳಿಗೆ. ಇನ್ನು ನಿನ್ನೆ ಒಂದು ಹೇಳಿದ್ದೆ ನಿಮಗೆ, ನಾನು ಗುಡ್ ನ್ಯೂಸ್ನ ಹೇಳ್ತೀನಿ, ಅಂತ. ಕೆಲವೊಂದಷ್ಟು ಜನ ಮಾಡಿದ್ದೀರಾ, ನೀವು ಪ್ರೆಗ್ನೆಂಟು ಅದನ್ನು ಹೇಳ್ತೀರಾ ಅಂದ್ಕೊಂಡು. ಸೊ ಅದು ನೋಡಿದಾಗ ಒಂದಷ್ಟು ನನಗೆ ನಗು ಬಂತು. ಅಲ್ಲ, ಆ್ಯಕ್ಚುಲಿ ನಾನು ಪ್ರಮೋದ್ ಹತ್ರನೂ ಹೇಳಿಲ್ಲ. ಅಯ್ಯೋ, ಮ್ಯೂಟೇ ಆಗ್ಬಿಟ್ಟೈತೆ ಗೈಸ್. ಪ್ರಮೋದ್ ಕಾಲು ಹಿಂಗೆ ಇಟ್ಕೊಂಡಿದ್ದೀನಿ, ಮ್ಯೂಟೇ ಆಗ್ಬಿಟ್ಟಿದೆ. ಪ್ರಮೋದ್ ಹತ್ರನೂ ಆ್ಯಕ್ಚುಲಿ ನಾನು ಹೇಳಿಲ್ಲ ಇದನ್ನು. ಹಿಂಗೆ ಮಾಡಬೇಕು ಅಂತ ನಾನು ನಮ್ಮ ಮಮ್ಮಿ ಡ್ಯಾಡಿ ಹತ್ರ ಡಿಸ್ಕಷನ್ ಮಾಡಿದ್ದೆ. ನಮ್ಮ ಮಮ್ಮಿ ನಾನೇ ಮಾಡ್ತೀನಿ ಅಂತ ನಮ್ಮ ಮಮ್ಮಿ ಅಂದಿದ್ರು. ನಮ್ಮ ಮಮ್ಮಿಗೆ ಅಷ್ಟೊಂದು ರಿಸ್ಕ್ ಕೊಡೋದು ಬೇಡ, ಅಷ್ಟೊಂದೆಲ್ಲ ನೆನ್ಪಿಟ್ಕೊಂಡೆಲ್ಲ ಮಾಡೋಕ್ಕಾಗುತ್ತೋ ಇಲ್ವೋ, ಬೇಡ ಅಂದ್ಬಿಟ್ಟು ನಾನು, ಏ ಮಮ್ಮಿ ಇದೆಲ್ಲ ನಿಂಗೆ ಸೂಟ್ ಆಗಲ್ಲ, ಬೇಡ ಅಂತ ಅಂದೆ. ಅದಕ್ಕೆ ನೀನೇ ಮಾಡು ನೀನೇ ಮಾಡು ಅಂತ ನಮ್ಮ ಮಮ್ಮಿ ಅಂತಿದ್ರು. ಹಾಗೆ ಇವಾಗೆಲ್ಲ ಆಗಲ್ಲ ಮಮ್ಮಿ, ನೋಡೋಣ ಮುಂದೆ ಫ್ಯೂಚರಲ್ಲಿ ಬಿಡು ಅಂತ ಅಂದಿದ್ದೆ. ಬಟ್ ಈ ಥರ ಎಲ್ಲ ಆಗಿದೆ ಅನ್ನೋದಕ್ಕೆ ಶುರು ಮಾಡ್ತಾಯಿಲ್ಲ ನಾನು. ಇವಾಗ ಚುಂಚನಗಿರಿಗೆ ಹೋಗಿದ್ವಲ್ಲ, ಆವಾಗಲೂ ಹೇಳಿದ್ದೆ ನಾನು ಮಮ್ಮಿಗೆ ಈ ಥರ ಶುರು ಮಾಡ್ತೀನಿ, ಪ್ರಮೋದ್ಗೂ ಕೇಳ್ತೀನಿ ಅಂತ. ಅವ್ರ ಹತ್ರನೂ ಹೇಳಿಲ್ಲ ನಾನು. ಇವಾಗ ಏನು ಕೇಳಿಸ್ಕೊತಾ ಇದ್ದಾರೆ ಆವಾಗಲೇ ಗೊತ್ತಾಗ್ತಾರೆ, ಸೌಂಡ್ ಮಾಡಬೇಡ. ನಾನು ಇವಾಗ ಬಿಸ್ನೆಸ್ನ ಶುರು ಮಾಡಬೇಕು, ಬಿಸ್ನೆಸ್ ಮಾಡಬೇಕು ಏನಾದರೂ, ಇದಕ್ಕಿಂತ ಇನ್ನೂ ಮುಂದೆ ಬೆಳೆಯೋಣ. ಇವಾಗ ಕಾರ್ ತೊಗೊಂಡ್ರದಕ್ಕೆ ಎಷ್ಟೊಂದು ಹುರ್ಕೊಂಡಿದ್ದಾರೆ, ನನ್ನ ಗಂಡನ ಹೆಸರಲ್ಲಿ ಕಾರಿದೆ ಅಂತ. ನನ್ನ ಗಂಡನ ಹೆಸರಲ್ಲೇ ಅತಿ ಶೀಘ್ರದಲ್ಲೇ ಸೈಟ್ ಬರುತ್ತೆ, ಇದನ್ನು ಹೇಳಿರಲಿಲ್ಲ ನಾನು. ಅತಿ ಶೀಘ್ರದಲ್ಲೇ ನಾವು ಸೈಟ್ ತೊಗೋತಾ ಇದ್ದೀವಿ, ಮನೇನೂ ಕಟ್ಟಿಸ್ತಾ ಇದ್ದೀವಿ. ಅದು ನಮ್ಮಿಬ್ಬರ ಹೆಸ್ರಲ್ಲಿ ಆಗಬೇಕು ಅಂತ ಅಂದ್ಕೊಂಡಿದ್ವಿ. ಖಂಡಿತ ನಮ್ಮಿಬ್ಬರ ಹೆಸ್ರಲ್ಲಿ ಮಾಡಲ್ಲ. ಇಷ್ಟೆಲ್ಲ ಆದಮೇಲೆ ನನ್ನ ಗಂಡನ ಹೆಸರಲ್ಲೇ ನಾನು ತೆಗಿತೀನಿ, ಪ್ರಮೋದ್ ಹೆಸರಲ್ಲೇ ಆಗಲಿ ಅದು, ಇನ್ನೂ ಹುರ್ಕೊಳ್ಳಿ, ಹೇಳ್ಬಾರ್ದು ಎಲ್ಲ ಆಗೋವರೆಗೂ ಅಂತ ಅಂದ್ಕೊಂಡೆ. ಇಷ್ಟೆಲ್ಲ ಮಾತಾಡೋದ್ಮೇಲೆ ಹೇಳ್ಕೊಂಡ್ರೆ ತಪ್ಪಿಲ್ಲ. ಕೆಲವೊಂದಷ್ಟು ಜನ ಹೇಳಿದ್ರಿ, ನೀವು ಕಾರ್ ತೊಗೊಂಡಿದ್ದು ಹೇಳಲೇಬಾರ್ದಿತ್ತೇನೋ ಅಂತ. ಹೇಳ್ಕೊಂಡೇ ನಾನು ದುಡ್ಡಲ್ಲಿ ತೊಗೊಂಡಿದ್ದೀನಿ, ಹಿಂಗೆ ಮಾಡ್ತಾಯಿದ್ದೀನಿ ಹಂಗೆ ಮಾಡ್ತಾಯಿದ್ದೀನಿ ಅಂತ ಈ ಲೆವೆಲ್ಲು ಹೇಳ್ಕೊಳ್ಳಿಲ್ಲ ಅಂದರೆ ಕಷ್ಟ ಆಗ್ತಾಯಿತ್ತು. ಆ್ಯಂಡ್ ನಮ್ಮ ಮಮ್ಮಿನೂ ಅಂದರು, ಇಲ್ಲ ನೀವು ವೀಡಿಯೋದಲ್ಲಿ ಎಲ್ಲನೂ ಹೇಳ್ಕೊಂಡು ಒಳ್ಳೆ ಕೆಲಸ ಮಾಡಿದೀಯಾ, ಯಾಕಂದರೆ ನಿನಗೆ ಪ್ರೂಫ್ ಸಿಕ್ತು, ನೀನು ಮಾಡಿದ್ದೀನಿ ಅನ್ನೋದಕ್ಕೆ ಸಾಕ್ಷಿ ಇದೆ, ಒಳ್ಳೆ ಕೆಲಸ ಮಾಡ್ತಾಯಿದೀಯ, ಏನೇ ಮಾಡೋರು ವೀಡಿಯೋದಲ್ಲಿ ಹೇಳ್ಕೊಂಡೇ ಮಾಡು ನೀನು, ಅದರಿಂದ ಇನ್ನೊಂದಷ್ಟು ಜನಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ ಅಂತ. ಸೊ ಅದಕ್ಕೆ ಬಿಸ್ನೆಸ್ನ ಶುರು ಮಾಡೋಣ ಅಂದ್ಬಿಟ್ಟು ನನ್ನ ಫ್ರೆಂಡ್ ಮೇಘ ಹತ್ರ ಎಲ್ಲ ಕೇಳ್ಕೊಂಡಿದ್ದೀನಿ. ನನ್ನ ಪೈಪೋಟಿಗೆ ಬರ್ತಾರೆ ಅಂತ ನಾನು ಯಾವತ್ತೂ ಅಂದ್ಕೊಳ್ಳಲ್ಲ ಭೂಮಿ. ನಾನು ಅದಕ್ಕೆಲ್ಲ ಹೆಲ್ಪ್ ಮಾಡ್ತೀನಿ. ಅವ್ರು ಬೇರೆ ಕಡೆಯಿಂದ ಎಲ್ಲೋ ಚೆನ್ನೈಯೋ ಎಲ್ಲಿಂದನೋ ತರಿಸ್ತಾರೆ ಅವರು ಜ್ಯುವೆಲರಿಗಳು ಎಲ್ಲ. ಕ್ಲಾತ್ ಆದರೆ ಈಗ ನಾನು ವೇರ್ ಮಾಡಿದ್ರೆ ನಿಮ್ಗೆ ಲೈಕ್ ಆಗುತ್ತಲ್ಲ ಕ್ಲಾತ್ಸು, ಸೊ ಅದನ್ನು ತಂದು ಕೊರಿಯರ್ ಮಾಡೋ ಥರ. ಫಸ್ಟು ನನ್ನ ಟಾರ್ಗೆಟ್ ಇರೋದು ಜ್ಯುವೆಲರಿ ಮಾಡೋಣ ಸ್ಟಾರ್ಟಿಂಗು, ಅದರಲ್ಲಿ ಏನು ರೆಸ್ಪಾನ್ಸ್ ಸಿಗುತ್ತೆ, ನೆಕ್ಸ್ಟು ಕ್ಲಾತು, ಅದಾದಮೇಲೆ ನೆಕ್ಸ್ಟ್ ಇನ್ನೊಂದಷ್ಟು, ಅದಾದಮೇಲೆ ಇನ್ನೊಂದಷ್ಟು ಇನ್ನೊಂದಷ್ಟು, ಆ ಥರ ಮಾಡಿಕೊಂಡು ನೆಕ್ಸ್ಟ್ ಇವಾಗ ಮನೇಲೇ ಮಾಡೋಣ. ಆಮೇಲೆ ಹೋಗ್ತಾ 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 ಬೇಕಾದರೆ ಅಂಗಡಿ ಮಾಡ್ಕೊಂಡ್ರಾಯಿತು. ಈಗ ಸದ್ಯಕ್ಕೆ ತಕ್ಷಣ ಅಂಗಡಿ ಬೇಡ ಅಂತ ಏನಕ್ಕೆ ಅಂದರೆ, ಲೈಸೆನ್ಸ್ ಇರಬೇಕು, GST number ಬರಬೇಕು, ಲೀಗಲಾಗಿ ಮಾಡಬೇಕು ಎಲ್ಲ. ಇವಾಗ ಅಷ್ಟೊಂದು ಎಲ್ಲ ಬೇಡ, ಸದ್ಯಕ್ಕೆ ಮನೇಲೇ ಮಾಡೋಣ, ಆಮೇಲೆ ಬೇಕಾದರೆ ನಾನು ಅಂಗಡಿ ಇಡೋ ಥಿಂಕಿಂಗ್ ಮಾಡೋಣ, ಸದ್ಯಕ್ಕೆ ಬೇಡ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ. ಪಮ್ಮಿ ಕೇಳಿಸ್ಕೊಂಡ?
ಕೇಳಿಸ್ತು.
ಓಕೆನಾ ನಾಟ್ ಓಕೆನಾ?
ಓಕೆ, ನೀನ್ ಏನ್ ಮಾಡ್ತೀನಿ ಅಂದ್ರೆ ನಾನು ಸಪೋರ್ಟ್ ಮಾಡೋದು.
ಏನಕ್ಕೆ ಅಂದರೆ ಗೈಸ್, ಒಳ್ಳೆಯ ದಾರೀಲಿ ನಾನು ಮ್ಯೂಟ್ ಮಾಡ್ತೀನಿ, ಯಾಕಂದರೆ ಬೈಕಲ್ಲಿ ಬರ್ತಾ ಇದ್ದಾರೆ, ಅದು ಗಾಳಿ ಸೌಂಡ್ ಬರುತ್ತೆ. ಮ್ಯೂಟ್ ಮಾಡಲ್ಲ, ಸ್ಲೋ ಸ್ಪೀಕರ್ ಆಫ್ ಮಾಡ್ತೀನಿ. ಒಳ್ಳೆ ದಾರೀಲಿ ಏನೇ ಮಾಡ್ತೀನಿ ಅನ್ನೋ ಅವ್ರ ಸಪೋರ್ಟ್ ನಂಗೆ ಇದ್ದೇ ಇರುತ್ತೆ. ನಮ್ಮ ಮಮ್ಮಿ ಅಂತೂ ಯಾವಾಗ ಮಾಡ್ತೀಯಾ ಯಾವಾಗ ಮಾಡ್ತೀಯಾ ಅಂತ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದಾರೆ ನಮ್ಮ ಮಮ್ಮಿ. ಸೊ ಇನ್ನೇ ಶುರು ಮಾಡ್ತಾ ಇದ್ದೀನಿ ಬಿಸ್ನೆಸ್ಸು ಚಿಕ್ಕದಾಗಿ. ಸೊ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ನಾನು. ಅಲ್ಲೆಲ್ಲ ಸುಮಾರು ದಿನ ಆಯಿತು, ಅದಕ್ಕೆ ಎಲ್ಲೋ ವೇರಿಯೇಷನ್ ಹೊಡಿತಾ ಇದೆ ಅನಿಸುತ್ತೆ ನಮಗೆ. ಸೊ ಹೋಗೋಣ ಒಂದು ಸಲ ಕೇಳಿಕೊಂಡು ಅವ್ರನ್ನ, ಎಲ್ಲ ಈ ಥರ ಎಲ್ಲ ಆಗಿದೆ, ಏನು ಮಾಡೋದು ಏನು ಎತ್ತ ಅವ್ರ ನಾವು ಕೇಳಿಕೊಂಡೇ ಮುಂದುವರಿಯೋದು. ಕಾರ್ ತೊಗೊಳ್ವಾಗಲೂ ಅಷ್ಟೇ, ಆ ದೇವಸ್ಥಾನಕ್ಕೆ ಹೋಗಿ ನಾವು ಕೇಳಿಕೊಂಡೇ ಮುಂದುವರೆದಿದ್ದು. ಫೋನ್ ಹಿಡ್ಕೊ, ಕೈ ನೋಯ್ತೈತೆ. ಅವ್ರ ಹತ್ರ ಕೇಳಿಕೊಂಡೇ ನಾವು ಮುಂದುವರೆದಿದ್ದು. ನಾವು ಸೆಕೆಂಡ್ಸ್ ಕಾರ್ ತೊಗೊಳಕ್ಕೆ ಹೋಗಿ ಅವ್ರ ಹತ್ರ ಕೇಳಿದ್ಮೇಲೆ ನಮ್ಗೆ ಶೋರೂಮ್ ಕಾರೇ ಹೋದು. ಪಪ್ಪ ಕಾಲಲ್ಲಿದ್ದಾರೆ, ಆ ಥರ ಆಯಿತು. ಅದಕ್ಕೆ ಇವಾಗಲೂ ಅಷ್ಟೇ, ಈಗ ಬಿಸ್ನೆಸ್ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಈಗ ನಾರ್ಮಲ್ ಹೆಂಗೆ ಫೋಟೋಶೂಟು ಅಂತೀನಿ, ಶೂಟ್ಸ್ ಎಲ್ಲ ಹೋಗ್ತಾಯಿದ್ದೀನಿ ಬರ್ತಾಯಿದ್ದೀನಿ. ಅದ್ರ ಜೊತೆಗೆ ಇದೊಂದು ಇನ್ಕ್ಲೂಡ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಇನ್ನೂ ಒಂದು ಸ್ವಲ್ಪ ಬೆಳೆಯೋಣ. ಈ ಸೋಷಿಯಲ್ ಮೀಡಿಯಾ ಯಾವಾಗ ಏನಾಗುತ್ತೋ ಹೇಳೋಕ್ಕಾಗಲ್ಲ. ಸೊ ಸ್ವಂತ ಬಿಸ್ನೆಸ್ನ ಮಾಡಿಕೊಂಡು ಸ್ವಲ್ಪ ದಿನ ಆದಮೇಲೆ ಕ್ಲಿಕ್ ಆಯಿತು ಅಂದರೆ ಅಂಗಡಿ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ ಥರ ಅಂಗಡಿ ಏನಾದ್ರು ಓಪನ್ ಮಾಡಿದ್ರೆ ನಮ್ಮ ಮಾವ ಇದ್ದಾರಲ್ಲ, ನಮ್ಮ ಮಾವನ್ನ ಕೂರಿಸ್ಬಿಟ್ಟು ಅವ್ರಿಗೆಲ್ಲನೂ ಹೇಳ್ಕೊಡೋಣ ಅಂತಲೂ ಪ್ಲ್ಯಾನ್ ಮಾಡಿದ್ದೀವಿ. ಓಕೆ, ಇವಾಗ ಪ್ರಮೋದ್ ಅವರು ಏನು ಮಾಡ್ತೀನಿ ಅಂದರು ಓಕೆ ಅಂತಾರೆ, ಅವ್ರದ್ದೇನಿಲ್ಲ. ನಮ್ಮ ಮಮ್ಮಿ ಅಂತೂ ಫುಲ್ ಖುಷಿ, ನಮ್ಮ ಡ್ಯಾಡಿನೂ ಖುಷಿ. ಹೀಗೆ ನಾಳೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆಲ್ಲ ಕೇಳಿಕೊಂಡು ಸ್ವಲ್ಪ ಏನಾದರೂ ಒಳ್ಳೇದಾಗಂಗೆ ಮಾಡಿಕೊಂಡು ಬಂದು ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮೇಘಂಗೂ ಹೇಳಿದೆ, ಏನಿಲ್ಲ ಮಾಡಿ ಭೂಮಿ ಅಂದರು. ನಾನು ಅಂದ್ಕೊಂಡಿದ್ದೀನಿ Bhoomikapramod ಜ್ಯುವೆಲ್ಲರಿ ಅಂತ ಇಡೋಣ, ಇಲ್ಲ ಭೂಮಿ ಪಮ್ಮಿ ಜ್ಯುವೆಲ್ಲರಿ ಅಂತ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಎರಡರಲ್ಲಿ ಒಂದು ನೇಮು ಯಾವುದು ಓಕೆ ಆಗುತ್ತೆ ಅದನ್ನು ಇಡ್ತೀನಿ ನಾನು. ಈಗ ಸದ್ಯಕ್ಕೆ ನಾನು ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಮಾಡ್ತೀನಿ. ಒಂದು ಮೊಬೈಲ್ ತೊಗೋಬೇಕು ಅದಕ್ಕೆ, ಆ್ಯಂಡ್ ಒಂದು ಸಿಮ್ ತೊಗೋಬೇಕು.
ತೊಗೊಂಡು ಶುರು ಮಾಡೋಣ. ಆ್ಯಂಡ್ ನೆಕ್ಸ್ಟ್ ಹಂಗೆ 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 ಫುಲ್ಲು ಅದು ದೊಡ್ಡ ಅಂಗಡಿ, ಅದರಲ್ಲೇ ಬುಟಿಕ್ಯೂ ಓಪನ್ ಮಾಡೋದು, ಕ್ಲಾತ್ಸು, ಜ್ಯುವೆಲರಿ ಆ ಥರ ಏನಾದರೂ ಥಿಂಕ್ ಮಾಡಿ ಮಾಡೋಣ ಅಂತ ಪ್ಲ್ಯಾನ್ ಇದೆ. ನೋಡೋಣ ಹೇಗಾಗುತ್ತೆ. ನೀವು ಇದಕ್ಕೆಲ್ಲ ಈಗ ನಾನು ಬೆಳವಣಿಗೆಗೆ ಎಷ್ಟು ಸಪೋರ್ಟ್ ಮಾಡಿದ್ದೀರಾ, ಅದಕ್ಕೂ ನೀವು ಸಪೋರ್ಟ್ ಮಾಡ್ತೀರಾ. ನಾನು ಒಳ್ಳೆಯ ಪ್ರೈಸಲ್ಲಿ ಜ್ಯುವೆಲರಿನ ಕೊಡ್ತೀನಿ, ಹೋಪ್ ಕೊಡ್ತೀನಿ. ಬಾರ್ಗೇನ್ ಮಾಡಿದ್ರೂ ಕಡಿಮೆ ಮಾಡಿಬಿಡ್ತೀನಿ, ನಾನು ಅಷ್ಟೊಂದೆಲ್ಲ ಇದು ಮಾಡೋಕ್ಕೆ ಹೋಗಲ್ಲ. ಸೊ ಈ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ಮೇಘ ಎಲ್ಲ ಹೇಳಿದ್ದಾರೆ ಇವತ್ತು ನನಗೆ ಕಾಲಲ್ಲಿ, ಎಲ್ಲೆಲ್ಲಿ ಏನೇನು ತೊಗೊಬೇಕು, ಹೆಂಗೆ ಮಾಡಬೇಕು, ಹೆಂಗೆ ಕೊರಿಯರ್ ಮಾಡಬೇಕು ಎಲ್ಲ ಹೇಳ್ಕೊಡ್ತೀನಿ, ಆ ಥರ ಮಾಡಿ ಅಂದರು. ಸರಿ ಮೇಘ ಆಯಿತು. ಎಷ್ಟು ದಿನ ಸೋಷಿಯಲ್ ಮೀಡಿಯಾನೇ ನಂಬ್ಕೊಂಡಿರೋಕ್ಕಾಗುತ್ತೆ, ಸ್ವಂತ ಬಿಸ್ನೆಸ್ ಅಂತ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಷ್ಟೇ ಒಂದು ಗ್ರೂಪ್ ಎಲ್ಲ ಕ್ರಿಯೇಟ್ ಮಾಡ್ತೀನಿ. ಆ್ಯಕ್ಚುಲಿ ಇವತ್ತೇ ಮೊಬೈಲ್ ತೊಗೊಳಕ್ಕೆ ಹೋಗಬೇಕಿತ್ತು, ಅವ್ರು ಇನ್ನೂ ಬಂದಿಲ್ಲ, ಅದರಿಂದ ಹೋಗೋಕ್ಕಾಗಿಲ್ಲ. ಸೊ ನಾಳೆ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಣ, ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಫಸ್ಟ್ ನಿಮ್ಮ ಹತ್ರನೇ ಹೇಳಿದೆ, ನಿಮ್ಮ ಹತ್ರ ಹೇಳ್ತಾ ಹೇಳ್ತಾ ಪ್ರಮೋದ್ಗೂ ಹಂಗೆ ಕೇಳಿಸ್ತು. ಸೊ ಸಪೋರ್ಟ್ ಮಾಡ್ತೀರಾ ಗೈಸ್? ಕಮೆಂಟ್ ಮಾಡಿ. ಇಷ್ಟೆಲ್ಲ ಕಮೆಂಟ್ ನೋಡಿದ್ಮೇಲೆ ನನಗೆ ಅನ್ನಿಸ್ತು ಸಪೋರ್ಟ್ ಮಾಡ್ತೀರಾ ಅಂತ. ಪೇಜೆಲ್ಲ ಕ್ರಿಯೇಟ್ ಮಾಡಿದ್ಮೇಲೆ ನಾನು ಹೇಳ್ತೀನಿ, ಜಾಸ್ತಿ ನನ್ನ ಅಕೌಂಟಲ್ಲಿ ಪ್ರಮೋಟ್ ಮಾಡ್ಕೊಳಕ್ಕೆ ಹೋಗಲ್ಲ, because ನನ್ನ ಶೂಟ್ಗಳಿಗೆ ಎಫೆಕ್ಟ್ ಆಗಿಬಿಡುತ್ತೇನೋ ಅನ್ನೋ ಭಯಕ್ಕಷ್ಟೇ. ಯಾ ಪ್ರಮೋದ್ ಅವ್ರು ಬರ್ತಾನೆ, ಪಾರ್ಸಲ್ ತರ್ತೀನಿ, ತಲೆ ಕೆಡ್ಸ್ಕೊಂಬೇಡ ನೀನು, ಆರಾಮಾಗಿ ರೆಸ್ಟ್ ಮಾಡು ಅಂದರು. ಅದು ಸ್ವಲ್ಪ ಆಯಿಲ್ ಮಸಾಜ್ ಮಾಡಿದ್ದೀನಿ. ನಾಳೆ ನನಗೆ ಒಂದು ಶೂಟ್ ಇದೆ ಜ್ಯುವೆಲರಿ ಶಾಪ್ದು, ಆಮೇಲೆ ತುಳಸಿ ಜ್ಯುವೆಲ್ಸ್ದು ಶೂಟ್ ಇದೆ ನಾಳೆ, ಎರಡು ಒಟ್ಟಿಗೆ ಆಗಲ್ಲ. ಆ್ಯಂಡ್ ನಾನಿನ್ನು ಮೇಕಪ್ ಆರ್ಟಿಸ್ಟ್ ಹುಡುಕಬೇಕು ಮೇಕಪ್ ಮಾಡಿಸ್ಕೊಳ್ಳೋಕ್ಕೆ. ತುಳಸಿ ಜ್ಯುವೆಲ್ಸ್ ಅದು ವಿತ್ ಮೇಕಪ್ ಹೋಗೇ ಮಾಡಬೇಕು. ನಾಳೆ ಹೋಗೋದೇನೋ ಅಷ್ಟು ಮೇಕಪ್ ಇಲ್ಲ. 3 ವೀಡಿಯೋಗೇನೋ ಡೀಲ್ ಮಾಡಿದ್ದೀನಿ, ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. ದೇವರಿದ್ದಾನೆ ಅನ್ನೋದಕ್ಕೆ ಇದೆ ಸಾಕ್ಷಿ ಅಷ್ಟೇ ಗೈಸ್. ದೇವ್ರು ನಿಮ್ಗೆ ನಿಜವಾಗ್ಲೂ ಎಷ್ಟು ಕಾಪಾಡುತ್ತೆ ಅಂದರೆ, ಎಷ್ಟೊಂದು ಕರ್ಪೂರ ಹಚ್ಬಿಟ್ರೆ ಸಾಕು, ಅಯ್ಯೋ ನೀನು ಯಾಕೆ ಇಷ್ಟೊಂದು ಅಳ್ತಿ, ಯಾರಿಗೂ ಅನ್ಯಾಯ ಮಾಡಿಲ್ಲ ಏನಿಲ್ಲ ಅಂದ್ಕೊಂಡು ತಥಾಸ್ತು ಕೊಟ್ಬಿಡುತ್ತೆ. ಅಷ್ಟೇ. ದೇವ್ರ ಮೇಲೆ ಭಾರ ಹಾಕಿ. ತುಂಬ ಜನ ತುಂಬ ಕಷ್ಟಗಳನ್ನ ಹೇಳ್ಕೊಂಡಿದ್ದೀರ ಇನ್ಸ್ಟಾಗ್ರಾಮಲ್ಲಿ, ನಮಗೂ ಇದೇ ರೀತಿ ಆಯಿತು, ನಮಗೂ ಹಂಗಾಯ್ತು ಹಿಂಗಾಯ್ತು ಅಂತ. ಏನಿಲ್ಲ ಗೈಸ್, ಹೋಗಿ ದೇವ್ರ ಕೈ ಮುಗಿರಿ ಅಷ್ಟೇ. ಅವ್ರ ಕೈಲಿ ಏನೂ ಮಾಡೋಕ್ಕಾಗ್ತಾಯಿಲ್ಲ ಅಂದಾಗ ನಿಮ್ಮ ಹತ್ರ ಎಲ್ಲ ಕಿತ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ ಅಷ್ಟೇ, ಅದರಲ್ಲಿ ಏನೂ ಇಲ್ಲ. ಸೊ ಯಾ ಹೇಳಿದ್ದೀನಿ, ಎರಡು ಗುಡ್ ನ್ಯೂಸ್ ಹೇಳ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ನಾನು ಮುಂದೆ ಅದು ಆದಮೇಲೆ ಹೇಳಬೇಕು. ನನ್ನ ಮನೆ ಕಟ್ಸೋದು ನಾನು ತೋರಿಸ್ಬಾರ್ದು ಅಂತಲೇ ಪ್ಲ್ಯಾನ್ ಇತ್ತು. ಕಂಡ್ರೆ ಆಲ್ರೆಡಿ ಎರಡು ಮನೆ ಕಟ್ಬಿಟ್ಟಿದ್ದೀವಿ. ಸೊ ಇದನ್ನು ಏನು ತೋರಿಸೋದು ಆ ಥರ ಥಿಂಕಿಂಗ್ ಇತ್ತು. ಫುಲ್ ಕಂಪ್ಲೀಟಾಗಿ ಗೃಹ ಪ್ರವೇಶಕ್ಕೆ ನಿಮ್ಮನ್ನೆಲ್ಲರನ್ನೂ ಇನ್ವೈಟ್ ಮಾಡೋಣ, ಫುಲ್ ಕಾರ್ಡ್ನೇ ಹಾಕ್ಬಿಡೋಣ ಅಂತಲೇ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಒಂದು ಸಿಮ್ ತೆಗೆದು ಆ ಕಾರ್ಡ್ಗೆ ಹಾಕ್ಸಿ ನೀವು ಕಾಲ್ ಮಾಡ್ಕೊಂಬರೋ ಥರ ಆ ಥರ ಎಲ್ಲ ಥಿಂಕ್ ಮಾಡಿದ್ದೆ ಗೈಸ್. ದೇವರಾಣೆ ನಾನು ಫಸ್ಟು ನಾನು ಹೇಳಬೇಕಾಗಿದೆ, ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಅವರೆಲ್ಲ ಬರಬೇಕು ಅನ್ನೋದೇ ನನ್ನ ಆಸೆ ಇತ್ತು. ಸೊ ಆದಷ್ಟು ಬೇಗ ಸೈಟ್ ತೊಗೋತಾ ಇದ್ದೀವಿ. ಇದರಿಂದ ಅವ್ರಿಗೆ ಉರಿಲಿ ಅಂತಲೇ ಹೇಳ್ತಾ ಇರೋದು ನಾನು. ಸೈಟ್ ತೊಗೊಂಡು ಆ್ಯಂಡ್ ಲೋನ್ ಹಾಕ್ಸ್ಬಿಟ್ಟು ನಾವು ಮನೆ ಕಟ್ಟಿಸ್ಬಿಡ್ತೀವಿ. ಯಾವುದೇ ರೀತಿ ಅಷ್ಟೊಂದು ಬಜೆಟ್ ಇಟ್ಕೊಳ್ಳೋಕ್ಕಾಗಲ್ಲ. ಏನೋ ಸೈಟ್ ತೊಗೊಳ್ಳೋಷ್ಟು ಕೆಪಾಸಿಟಿ ಇದೆ. ಒಂದು 30,000, 30, sorry, 30 lakh, 35 lakh ಆ ಥರ ಸೈಟ್ ನೋಡ್ತೀವಿ. ಇನ್ನು ಮಿಕ್ಕಿದೆಲ್ಲ ಲೋನ್ ಹಾಕ್ಸಿ ಮನೇನ ಕಟ್ಸ್ಬಿಡೋಣ ಅಂತಲೇ ಮಾಡ್ತಾಯಿದ್ದೀವಿ. ಯಾಕಂದರೆ ಎಷ್ಟು ದಿನ ಬಾಡಿಗೆ ಮನೆಯಲ್ಲಿ ಇರೋಕ್ಕಾಗಲ್ಲ. ಆ್ಯಂಡ್ ಇಲ್ಲಿ ಮನೆ ಕಟ್ಟಬೇಕು ಅನ್ನೋದು ಏನಿಲ್ಲ. ನಮ್ಮ ಕೆ.ಆರ್. ನಗರ ಮನೆಯಲ್ಲಾರು ಇರ್ಬೋದು, ಮಾರ್ಗೋಡ್ನಳ್ಳಿಲಾರು ಹೋಗಿರ್ಬೋದು, ಶ್ರೀರಂಗಪಟ್ಟಣದಲ್ಲಾರು ಹೋಗಿರ್ಬೋದು. ಆದ್ರೂ ಮೈಸೂರಲ್ಲಿ ಒಂದು ಮನೆ ಕಟ್ಟಿ ಬಿಟ್ಬಿಡೋಣ ಅನ್ನೋ ಪ್ಲ್ಯಾನ್ ನಮಗೆ ಅಷ್ಟೇ. ಪ್ರಮೋದ್ ಬಂದಮೇಲೆ ಸಿಗ್ತೀನಿ ಗೈಸ್. ಇನ್ನು ಅಳಲ್ಲ ನಾನು, I am strong, ತುಂಬ ಸ್ಟ್ರಾಂಗ್. ಯಾಕಂದರೆ ನಾನು ಪ್ರಮೋದ್ ಅತ್ತು ಬಿಟ್ರಲ್ಲ ಅಂದ್ಬಿಟ್ಟು ಅಷ್ಟೇ ಕಣ್ಣೀರು ಹಾಕಿದ್ದು. ನಂಗೆ ಅಷ್ಟು ಬೇಗ ನನಗೆ ಕಣ್ಣೀರು ಬರೋಲ್ಲ. ನಂಗೆ ಆದಷ್ಟು ಖುಷಿಗೆ ಕಣ್ಣೀರು ಬರುತ್ತೆ, ದುಃಖಕ್ಕಷ್ಟು ನಾನು ಕಣ್ಣೀರು ಹಾಕಕ್ಕೆ ಹೋಗಲ್ಲ. ಆಯ್ ಹೋಗಲ್ಲ ಬರಲ್ಲ ಏನೋ ಇದೆಲ್ಲ ಆಯ್ ಬಿಟ್ಟಾಕ್ರು ಅಂತೀನಿ. Because ನನ್ನ ತಂಟೆಗೆ ಯಾರೂ ಬರೋಲ್ಲ ಗೊತ್ತು. ನಾನು ಏನು ಮಾಡ್ತೀನಿ, ಯಾವ ಲೆವೆಲಿಗೆ ಬೇಕಾದ್ರೂ ಇಳಿತೀನಿ ನಾನು, ತಪ್ಪಿಲ್ಲ ಅಂದರೆ. ಅದಕ್ಕೋಸ್ಕರ ನನ್ನ ತಂಟೆಗೆ ಯಾರೂ ಬರೋಲ್ಲ. ನಮ್ಮ ಪ್ರಮೋದ್ ತಂಟೆಗೆ ಹೋಗ್ತಾರೆ. ಅವ್ರು ಹೇಳ್ತಾಯಿದ್ರು ಹೂ ಹಾಗೆ ಹಿಂಗೆ ಅಂದ್ಕೊಂಡು. ಈಗ ಅವ್ರಿಗೂ ಗೊತ್ತಾಗಿದೆ ಯಾರ್ಯಾರು ಹೆಂಗೆ ಹೆಂಗೆ ಅಂತ. ಅದಕ್ಕೋಸ್ಕರನೇ ಅಷ್ಟೇ ನಾನು ಫ್ರೆಂಡ್ಸ್ಗಳನ್ನೆಲ್ಲನೂ ದೂರ ಇಟ್ಬಿಟ್ಟಿದ್ದೀನಿ, ಬೇಡ ಆದಷ್ಟು ಅವಾಯ್ಡಲ್ಲೇ ಇರಲಿ ಅಂದ್ಬಿಟ್ಟು. ಆ್ಯಂಡ್ ಶ್ವೇತಾ, ಮೇಘ, ಅಯ್ಯೋ ನೀತು ಎಲ್ಲ ಎಷ್ಟೊಂದು ಜನ ಫೋನ್ ಮಾಡಿದ್ರು. ಯಾಕೋ ನೀನು ಅಳ್ಬೇಡ ಕಣಕ್ಕೋ, ನೀನು ಅಳೋದು ನಾನು ನೋಡೋಕ್ಕಾಗಲ್ಲ, ಅಣ್ಣನ ಅಳೋದಂತ ಇನ್ನೂ ನೋಡೋಕ್ಕಾಗಲ್ಲ ಅಂದ್ಕೊಂಡು ಹೊಸಿ ಅಲ್ಲ ಗೈಸ್. ಅಯ್ಯೋ ನಾನು ಹೇಳಿ ಹೇಳಿ ಸಾಕಾಯಿತು. ಆಮೇಲೆ ಒಂದಷ್ಟು ಟಾಕ್ಸು ಫ್ರೆಂಡ್ಸ್ಗಳಿರುತ್ತೆಲ್ಲ ಮಾತಾಡ್ಕೊಂಡು ಬೆಳಗ್ಗೆಯಿಂದ ಬರೀ ಫ್ರೆಂಡ್ಸ್ಗಳ ಕಾಲನೇ ಎಲ್ಲ ಜನ ಮಾತಾಡ್ಕೊಂಡು ಹಾಯಾಗಿ ಮಲಗಿದ್ದೆ. ಸೊ ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಕೂತಿದ್ದೆ. ಇನ್ನು ಪ್ರಮೋದ್ ಬಂದಮೇಲೆ ಸಿಗ್ತೀನಿ. ಏನದ?
ಬಿರಿಯಾನಿ.
ಬಿರಿಯಾನಿ ಯಾರು ಹೇಳಿದ್ದು ಬಿರಿಯಾನಿ ತರೋಕ್ಕೆ?
ಅಪ್ಪು ಮೊನ್ನೆನೇ ಕೇಳ್ತಾ ಇದ್ದ ಅವನು.
ಹೌದಾ?
ಅವ್ನು ಮಂಡೆ ಕೇಳಿದ್ದು, ಮಂಡೆ ಯಾರು ತಿಂತಾರೆ?
ಮಂಡೆ ತಿನ್ನಬಾರ್ದು.
ಮಂಡೆ ತಿನ್ನಬಾರ್ದು.
ಹ್ಞೂ.
ಕೆಮ್ಮು.
ಮಾಮಿ ಮಾಮಿ ಮಾಮಿ.
ನಾನು ತಿಂದೆ, ನೀನು ಮನ್ಗಿದ್ವಾಗ ಅದು ತಿಂದೆ
ಪ್ರಸಾದ ಹಾಮಲ್ಗಿರ್ಬೇಕಾದ್ರೆ.
ನಾವು ಫ್ರೆಶ್ ಅಪ್ ಆಗ್ಬಿಡು. ಗೈಸ್ ನೋಡಿ, ನನ್ನ ಮಗ ಬಿರಿಯಾನಿ ತರಿಸ್ಕೊಂಡ, ನಾವು ತಿಂತಾ ಇದ್ದೀವಿ.
ಮೊಸರು ನಂಗೆ.
ತೋ.
ದಯ್ಯ.
ಹಾಕ್ತೀನಿ ಕಣೋ ಮೊಸರು.
ಎಸ್ ಗೈಸ್, ಊಟ ಮಾಡ್ತಾ ಇದ್ವಿ. ಊಟ ಮಾಡಿ ಮಲ್ಕೊಳ್ಳೋದೆ. And once again thank you all. ನಿಜವಾಗ್ಲೂ ನಾನು ಯಾರೂ ಕುಗ್ಸೋಕ್ಕಾಗಲ್ಲ, ಅಷ್ಟು ಗಟ್ಟಿ ಪಿಂಡ ನಾನು. ನಾನು ಯಾರಂದರೆ ಯಾರೂ ಕುಗ್ಸೋಕ್ಕಾಗಲ್ಲ ಗೈಸ್. ಆ್ಯಂಡ್ ಸಿಕ್ಕಾಪಟ್ಟೆ ಖುಷಿ ಆಯಿತು ಈ ಪ್ರೀತಿಗೆ. ಸದಾ ನಾನು ಚಿರಋಣಿ. ಆ್ಯಂಡ್ ಆದಷ್ಟು ಬೇಗ ನಾನು ಸೈಟ್ ತಗೊಂಡು ಮನೆ ಕಟ್ಟಿ ನೀವೆಲ್ಲರೂ ನಮ್ಮನೆ ಗೃಹ ಪ್ರವೇಶಕ್ಕೆ ಬರೋ ಹಂಗೆ ಅತಿ ಶೀಘ್ರದಲ್ಲೇ ಆಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you Pami.
Bye bye.
Get ready, good news.
Yes, soon.
Excited?
Very excited.
ಇಲ್ಲೊಂದು ಬಾಯ್ ಮಾಡ್ತಾ ಇದ್ದೀನಿ. Bye guys, love you, love you guys, love you all.